ಶ್ರೀ ವಸಂತರವರೇ, ಜಿಲ್ಲಾಧ್ಯಕ್ಷರಾದ ಗುತ್ತೇದಾರ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ನೆರೆದಂಥ ಎಲ್ಲ ಕಾರ್ಯಕರ್ತರು ಬಂದರು. ರಾಜ್ಯ ಮಟ್ಟದಲ್ಲಿ ಬಂದಾಗ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ DK Shivakumar ಅವರು ಈ ಸಲ ನಿಲ್ಬೇಕು, ನಾವು ಈ ಸಲ ಖಂಡಿತವಾಗಿ ಕೂಡ ಗೆಲ್ಲಿಸ್ತೇವೆ, ಅವ್ರು ನಿಲ್ಬೇಕನ್ನುವಂತ ಒಟ್ಟಾಭಿಪ್ರಾಯವನ್ನ ನಮ್ಮ ಹೈಕಮಾಂಡ್ಗೆ ತಿಳಿಸಿದ್ದೇವೆ. ಅದಾದ್ಮೇಲೆ ನಾನೇ ಸ್ವಂತ ಖರ್ಗೆ ಸಾಹೇಬರಿಗೆ ಮಾತಾಡಿದೆ, ಸರ್ ನಮ್ಮ ಕಾರ್ಯಕರ್ತರು ಪಶ್ಚಾತ್ತಾಪ ಪಟ್ಟಿದ್ದಾರೆ, ಕಳೆದ ಸಲ ತಮಗೆ ಸೋಲಾಗಬೇಕಾಗಿತ್ತು, ಯಾವುದೋ ಕಾರಣಕ್ಕಾಗಿ ಸೋಲಾಗಿದೆ, ದಯಮಾಡಿ ತಾವು ಈ ಸಲ ಮತ್ತೆ ಅಭ್ಯರ್ಥಿಯಾಗಿ ನಿಂತರೆ 100ಕ್ಕೆ 100% ನಿಮ್ಮನ್ನು ನಾವು ಗೆಲ್ಲಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ನಾನು ಹೇಳಿದ್ದೆ ಮತ್ತು ಅನೇಕರು ಕೂಡ ಹೇಳಿದ್ರು. ಆದ್ರೆ ಖರ್ಗೆ ಸಾಹೇಬರು ಒಂದು ವೈಚಾರಿಕ ಮಟ್ಟ ನಿಟ್ಟಿನಲ್ಲಿ ಬೇಡ ಅಂತ ಹೇಳಿದ್ರು. ಕಾರಣ, ಇವತ್ತು ಅವರು ಅಖಿಲ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಇದೊಂದು ಅಗ್ನಿ ಪರೀಕ್ಷೆ ಆಗಿದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಈ ಕೋಮುವಾದಿ ಸರ್ವಾಧಿಕಾರಿ ಸರ್ಕಾರವನ್ನ, ಪಕ್ಷವನ್ನ ತೆಗೆದಾಕಬೇಕಾಗಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೇಶದ ಇತರ ಎಲ್ಲಾ ಪಕ್ಷಗಳ ಜೊತೆಗೆ ಸಂಪರ್ಕವನ್ನು ಮಾಡಿ ಎಲ್ಲರ ವಿಶ್ವಾಸವನ್ನು ಗಳಿಸಿ ಇವತ್ತು ಇಂಡಿಯಾ ಕಾನ್ಸೆಪ್ಟ್ ದಲ್ಲಿ ಯಶಸ್ವಿಯಾಗಿ ಮುಂದೆ ಬರ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮನವರಿಕೆ ನಮಗೂ ಆದ್ಮೇಲೆ ಅವರಿಗೆ ದೊಡ್ಡ ಜವಾಬ್ದಾರಿ ಇದೆ. ರಾಷ್ಟ್ರೀಯ ನಾಯಕರಾಗಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಮತ್ತು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಆಗಿದ್ದಾರೆ. ಅವರು ಅಲ್ಲಿ ಕೆಲಸ ಮಾಡಲಿ, ಮುಂದೆ ನಮ್ಮ ಇಂಡಿಯಾ ಅಧಿಕಾರಕ್ಕೆ ಬಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲಿ ಅನ್ನುವಂಥ ಅಭಿಪ್ರಾಯದಿಂದ ಅವರನ್ನು ನಾವು ಇವತ್ತು ಸ್ಪರ್ಧೆಯಿಂದ ಹಿಂದೆ ಸರಿಯುವುದಕ್ಕೆ ಒಪ್ಪಿದ್ದೇವೆ. ಎರಡನೇ ವಿಷಯ, ಯಾರು ಅಭ್ಯರ್ಥಿ ಆಗಬೇಕು ಅನ್ನುವಂಥ ವಿಚಾರ ಪಕ್ಷದಲ್ಲಿ ಬಂತು. ನಮ್ಮೆಲ್ಲ ಮುಖಂಡರು ಕೂತಾಗ ಇವತ್ತು ನಮಗೆ ಯಾರು ಕೂಡ ಅಭ್ಯರ್ಥಿಗಳು ಅನೇಕ ಜನ ಆಕಾಂಕ್ಷಿಗಳು ಇರ್ಬೋದು, ಆದ್ರೆ ನಮಗನ್ಸದ್ದು ಈ ಜಿಲ್ಲೆಯಲ್ಲಿ ಎಲೆಮೆರೆ ಕಾಯಿಯಂತೆ ಸದಾ ಪಕ್ಷದಲ್ಲಿ ಸಕ್ರಿಯವಾಗಿದ್ದು ಎಲ್ಲರ ಜೊತೆಗೆ ಸೌಜನ್ಯದಿಂದ, ಪ್ರೀತಿಯಿಂದ, ಗೌರವದಿಂದ ಮಾತನಾಡಿ ಯಾವುದೇ ಆಶೆ ಅಧಿಕಾರಕ್ಕೆ ಒಡ್ಡದೇನೆ ತಮ್ಮ ಪಾತ್ರವನ್ನ ನಿಭಾಯಿಸಿದಂತ ಗೆಳೆಯ ರಾಧಾಕೃಷ್ಣ ದೊಡ್ಡಮನಿಯವರು ಅಭ್ಯರ್ಥಿ ಆಗ್ಬೇಕು ಅನ್ನುವಂಥ ಅಭಿಪ್ರಾಯ ಬಂದಾಗ ಎಲ್ಲರೂ ಒಟ್ಟಾಭಿಪ್ರಾಯದಿಂದ ಹೇಳಿದೀವಿ, ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಸನ್ಮಾನ್ಯ DK Shivakumar ಅವರು ಕಲಬುರಗಿ ಬಂದಾಗ ನಾವೆಲ್ಲರೂ ವಿನಂತಿ ಮಾಡಿಕೊಂಡಿವಿ, ಶ್ರೀಮಾನ್ ರಾಧಾಕೃಷ್ಣ ದೊಡ್ಡಮನಿಯವರು ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ಬೇಕು ಅನ್ನುವಂತ ಮನವಿಯನ್ನ ನಾವೆಲ್ಲ ಪಕ್ಷದ ಮುಖಂಡರು ಕೊಟ್ಟಾಗ ಆ ಆಧಾರದ ಮೇಲೆ ಪಕ್ಷದ ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದ್ದಾರೆ. ತಾವು ಸ್ವಾಗತವನ್ನ ಮಾಡಿದಿರಿ. ಇದೇ ಒಂದು ಉತ್ಸಾಹ, ಇದೇ ಒಂದು ಪ್ರೀತಿ, ಇದೇ ಗೌರವ ಇಟ್ಕೊಂಡು ಏನು ಖರ್ಗೆ ಸಾಹೇಬರು ಕಲಬುರಗಿಯ ಚಿತ್ರವನ್ನ ಬದಲಾವಣೆ ಮಾಡಿದ್ರು. ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಅಭಿವೃದ್ಧಿಯನ್ನ, ಒಂದು ಹೊಸ ನಾಂದಿಯನ್ನ ಹಾಡಿದ್ರು. ಅದು 5 ವರ್ಷಗಳ ಕಾಲ ನಿಂತು ಹೋಗಿದೆ. ಇವತ್ತು ಯಾವುದು ಕೂಡ ಅಭಿವೃದ್ಧಿ ಆಗಿಲ್ಲ. ಬರೇ ಒಂದು ಟ್ರೈನ್ ಬಿಡೋದು ಬಿಟ್ರೆ ಯಾವುದೂ ಬಿಟ್ಟಿಲ್ಲ, ಇಲ್ಲಿ ಯಾವ ಕಾರ್ಯ ಅಭಿವೃದ್ಧಿ ಆಗಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ರಾಧಾಕೃಷ್ಣ ದೊಡ್ಡಮನಿಯವರು, ನಾನು ಇವತ್ತು ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಬಿಜೆಪಿ ಬಗ್ಗೆ ಜನರ ನಿರುತ್ಸಾಹ ಇದೆ, ಬೇಸರ ಇದೆ, ಅದರ ಬಗ್ಗೆ ಅವರಿಗೆ ದ್ವೇಷ ಇದೆ. ಇವತ್ತು ನಮ್ಮ ಗ್ಯಾರಂಟಿ ಸಾಧನೆಗಳಿದಾವಲ್ಲ, 80% ಹೆಣ್ಮಕ್ಳು ನಮಗೆ ಕೈ ಎತ್ತಿ ಹಿಡಿತಾರೆ, ನಮ್ಮ ಕೈ ಬಿಡೋದಿಲ್ಲ ಅಂತ ಭರವಸೆ ಇದೆ. ಅದೇ ರೀತಿ ಬಡವರು ನಮ್ಮ ಕೈ ಜೊತೆಗಿದ್ದಾರೆ. ಎಲ್ಲ ವರ್ಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಜನರು ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಅನ್ನುವಂತ ಭರವಸೆ ಇದೆ. ಇಂಥ ಒಂದು ಸಂದರ್ಭ.
ಶರಣಪ್ರಕಾಶ್ ಪಾಟೀಲ್ರೇ, ಕರ್ನಾಟಕ ರಾಜ್ಯದಲ್ಲಿ ಮೆಚ್ಚುಗೆ ಪಾತ್ರರಾಗಿ ಕೆಲಸ ಮಾಡುತ್ತಿರುವ ಪ್ರಿಯಾಂಕ್ ಖರ್ಗೆ ಅವರೇ, ಪಕ್ಷದ ಸಂಘಟನೆಗಾಗಿ ಪಕ್ಷ ಒಂದುಗೂಡಿಸುವ ಹಗಲು ರಾತ್ರಿ ದುಡಿತಿರುವ ಜನಪ್ರಿಯ ನಾಯಕರಂತ ಜಿಲ್ಲಾ ಅಧ್ಯಕ್ಷರಂತ ಜಗದೇವ್ ಗುತ್ತೇದಾರವರೇ, ಅಜಯ್ ಮಾಜಿ ಮುಖ್ಯಮಂತ್ರಿಗಳಾದಂಥ ಅವ್ರ ಸುಪುತ್ರರಾದಂಥ ಜನಪ್ರಿಯ ನಾಯಕರಾದಂಥ ಅಜಯ್ ಸಿಂಗ್ರವರೇ, ವೇದಿಕೆ ಮೇಲೆ ಕುಂತಂತ ಗಣ್ಯ ವ್ಯಕ್ತಿಗಳೇ, ಪತ್ರಕರ್ತ ಬಂಧುಗಳೇ, ಇವತ್ತಿನ ದಿವಸ ರಾಧಾಕೃಷ್ಣ ಅವರು 30-40 ವರ್ಷ ಸಮಸ್ತ ಕುಲ ಬಾಂಧವರು ತೆಗೆದುಕೊಂಡು ಗೌರವದಿಂದ ಸರಳತೆಯಿಂದ ಎಲ್ಲರನ್ನು ಮೆಚ್ಚುಗೆ ಪಡೆದು ಇವತ್ತು ಜನರ ಸೇವೆ ಮಾಡಿದ್ದಾರೆ. ಇವತ್ತಿನ ದಿವಸ ನಾನು 6 ತಿಂಗಳ ಮುಂಚೆವೇ ತಾವು ರಾಧಾಕೃಷ್ಣ ಟಿಕೆಟ್ ಕೊಟ್ಟರೆ ಬಹಳ ಪ್ರಚಂಡ ಬಹುಮತದ ಗೆದ್ದಿತ್ತಾರಂತಂದು ಹೈಕಮಾಂಡ್ ನಾಯಕರು ನಾನು ಮನವಿ ಮಾಡಿಕೊಟ್ಟಿದ್ದೆ. ಅದೇ ಪ್ರಕಾರವಾಗಿ ಇವತ್ತು ರಾಧಾಕೃಷ್ಣ ಅವರು ನಿಂತಿದ್ದಾರೆ. ರಾಧಾಕೃಷ್ಣ ಅವರು ಸಣ್ಣ ವ್ಯಕ್ತಿ ಅಲ್ಲ. ರಾಧಾಕೃಷ್ಣ ಅವರಿಗೆ 1,000 ಆನೆ ಬಲ ಇದೆ. ಇವತ್ತ ದೇಶದ ಬಲಿಷ್ಠ ನಾಯಕರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರು, AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು, ಅವರ ಆಶೀರ್ವಾದ ಇದೆ. ಕರ್ನಾಟಕ ರಾಜ್ಯದ ಮೆಚ್ಚುಗೆ ಕೆಲಸ ಮಾಡಿದಂತ ಮಂತ್ರಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಅವರು ಹಿಂದಿದ್ದಾರೆ. ಇವತ್ತು ಅನೇಕ ಘಟಾನುಘಟ ನಾಯಕರು ಇವತ್ತ ರಾಧಾಕೃಷ್ಣ ಹಿಂದಿದ್ದಾರೆ. ಇವತ್ತು ನನ್ನ ಗುಲ್ಬರ್ಗ ಪುಣ್ಯದೇ, ಗುಲ್ಬರ್ಗ ಅಭಿವೃದ್ಧಿ ಕಾಲ ಬಂದಿದೆ. ಇವತ್ತ ಡೆವಲಪ್ಮೆಂಟ್ ಆಗ ಕಾಲ ಬಂದಿದೆ. ನಿರುದ್ಯೋಗ ಉದ್ಯೋಗ ಆಗಲಿ, ಜನಸಂಖ್ಯೆಯ ಮೂಲಭೂತ ಸೌಕರ್ಯ ಆಗಲಿ, ಅನೇಕ ಕೆಲಸ ಕಾರ್ಯವನ್ನು ಮಾಡುವಂತ ಸೌಕರ್ಯ ಬಂದಿದೆ. ಮತದೇವರು ತಾವೆಲ್ಲರೂ ಕಳಕಳಿಯಿಂದ ಸಮಸ್ತ ಕುಲ ಬಂದರು ಒಂದುಗೂಡಿ ಪ್ರಚಂಡ ಬಹುಮತದಿಂದ ಬಿಜೆಪಿಯನ್ನು ಧೂಳಿಪಟ ಮಾಡಿ ಪ್ರಚಂಡ ಬಹುಮತ ರಾಧಾಕೃಷ್ಣ ಗೆಲ್ಲಿಸ್ಬೇಕಂತ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಇವತ್ತಿನ ದಿವಸ ರಾಧಾಕೃಷ್ಣ 1000 ಅಡಿ ಬಲ ಇದೆ. ಘಟಾನುಘಟ ನಾಯಕರು ರಾಧಾಕೃಷ್ಣ ಹಿಂದೆ ಇದ್ದಾರೆ. ಇವತ್ತು ಯಾವ ಬೇಕಾದ್ರೂ ಇವತ್ತು ಗುಲ್ಬರ್ಗ ಜಿಲ್ಲೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ. ಇವತ್ತು ನಮ್ಗೆಲ್ಲ ಭಾಗ್ಯೋದಯ ಕಾಲ ಬಂದಿದೆ, ಅಭಿವೃದ್ಧಿ ಕಾಲ ಬಂದಿದೆ, ಸಮಸ್ತ ಕುಲ ಬಂದರಿಗೆ ಒಳ್ಳೇದಾಗ ಕಾಲ ಬಂದಿದೆ. ಮತದೇವರು ತಮ್ಮೆಲ್ಲರೂ ಒಂದುಗೂಡಿಸಿ ಎಲ್ಲ ಪ್ರತಿಯೊಂದು ದಳ ಮತ್ತು ಬಿಜೆಪಿ ಮಾಡಲಾರ್ದೆ ಬಿಜೆಪಿ ಮತ್ತು ದಳ ಧೂಳಿಪಟ ಮಾಡಿ ಪ್ರಚಂಡ ಬಹುಮತದಿಂದ ರಾಧಾಕೃಷ್ಣ ಆರಿಸಬೇಕಂತಂದು ತಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಬಸವರಾಜ್ ಪಾಟೀಲ್ ಹುಮ್ನಾಬಾದ್ ಅವರು ಹೇಳಿಕೆ ಮೇರೆಗೆ ಇವತ್ತು ಮೊನ್ನೆ ಕೂಡ ತಾವೆಲ್ಲ ನೋಡಿದ್ರಿ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಬಸವಣ್ಣನ ಫೋಟೋ ಎಲ್ಲ ಕಚೇರಿಗಳಲ್ಲಿ ಹಾಕ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಿಂದಾಗ. ಮೊನ್ನೆ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ವೀರಶೈವ ಜನಾಂಗದವರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಬಿಂಬಿಸಿದ್ದಾರೆ, ನಮ್ಮ ಸರ್ಕಾರದಿಂದ ಘೋಷಣೆ ಆಗಲಿ ಅಂತ ಕೂಗಿದಾಗ ಅದನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರು. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ನಲ್ಲಿ ಅವರು ಕೇಂದ್ರ ಮಂತ್ರಿಗಳಿದ್ದಾಗ ಎಲ್ಲಾ ಜಾತಿ ಯಾರಿರ್ತಾರೆ ಅಪ್ಪರ್ ಕೃಷ್ಣ ಹೊಲಗಳು ಯಾರು ಅವರಿ ಏನ್ ಬೇರೆ ಜಾತಿ ಜನಾಂಗದವರು? ಅಲ್ಲಿ ಎಲ್ಲಾ ಜಾತಿ ಶ್ರೀಮಂತರಾರು, ಬಡವರ ಎಲ್ಲಾ ಜಾತಿ ಜನಾಂಗದವರು, ಲಿಂಗಾಯತರು ಎಲ್ಲರಿಗೂ ಹೊಲಗಳಿರ್ತಕ್ಕಂಥ ಆ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಸುಮಾರು 7,500 ಕೋಟಿ ರೂಪಾಯಿಗಳು ಕೊಟ್ಟು ರಿನೋವೇಷನ್ ಮಾಡಿ ನೀರು ಬಿಟ್ಟಿರ್ತಕ್ಕಂಥದ್ದು, 12 ಬ್ಯಾರೇಜ್ಗಳನ್ನ ಭೀಮಾ ನದಿಗೆ ಕಟ್ಟಿ ಇವತ್ತು ಎಲ್ಲರೂ ಕಬ್ಬು ಬೆಳೀತಕ್ಕಂಥದ್ದು. ಯಾರಾದ್ರೂ ಪುಣ್ಯ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಪುಣ್ಯದಿಂದ. ಏನಂತ ಜಾಧವರೇ, ನೀವೇನಾದ್ರೂ ಮಾಡಿದಿರ ಸಾಧನೆ? ಅಲ್ಲಿಂದ ESI ಹಿಡ್ಕೊಂಡು ನೀವು ಸೆಂಟ್ರಲ್ ಯೂನಿವರ್ಸಿಟಿ ಆಳಂದವರೆಗೆ ಹೋಗ್ರಿ. ನಮ್ಮ ಇತಿಹಾಸ ಹೇಳ್ತದೆ ಕಾಂಗ್ರೆಸ್ ಪಕ್ಷದವರು ಏನು ಮಾಡಿದ್ದೇವೆ ಅಂತಕ್ಕಂಥದ್ದು. ಶರಣ್ ಪ್ರಕಾಶ್ ಪಾಟೀಲರು, ಪ್ರಿಯಾಂಕಾ ಖರ್ಗೆ ಅವರು ಮಂತ್ರಿಗಳಿದ್ದಾಗ ಯಾವ ರೀತಿ ಈ ಭಾಗಕ್ಕೆ ಅನೇಕ ಕೆಲಸಗಳು, ಹಾಸ್ಟೆಲ್ ಬಿಲ್ಡಿಂಗ್ಗಳಾಗಲಿ, ಇವತ್ತು 50,000 ಕೋಟಿ ರೂಪಾಯಿಗಳು ಕೂಡ ಸೋಷಿಯಲ್ ಕೊಡ್ಲಿಕ್ಕಂತಕ್ಕಂಥದ್ದಾಗಲಿ, ಇವತ್ತು ಮತ್ತು ಜಯದೇವ ಹಾಸ್ಪಿಟಲ್ ಆಗಿರ್ಬೋದು, ಕ್ಯಾನ್ಸರ್ ಹಾಸ್ಪಿಟಲ್ ಆಗಿರ್ಬೋದು, ಮೆಡಿಕಲ್ ಕಾಲೇಜೇ ಆಗಿರ್ಬೋದು, ಎಂತಿಂತ ಕಟ್ಟಡಗಳು ತೋರ್ಸ್ರಪ್ಪ ಬಿಜೆಪಿ ಅವರು ಒಂದರ ಕಟ್ಟಡ ಇದು ನಮ್ಮ ಕಾಲಕ್ಕೆ ಕೈ ಮಾಡಿ ತೋರ್ಸ್ರಪ್ಪ ನೋಡ, ಓಟ್ ತಗೋರಿ. ನಾಚಿಕೆ ಬರಬೇಕು ನಮ್ಮ ಬಗ್ಗೆ ಮಾತನಾಡ್ತಕ್ಕಂಥ ತಾಕತ್ತು ನೈತಿಕತೆ ನಿಮಗಿಲ್ಲ. ನಮ್ಮ ಪಕ್ಷದವರು ಅನೇಕ ಸಾಧನೆಗಳಿಗೆ ಸಮಯ ಬಹಳಾಗಿದೆ, ಸಂದರ್ಭ ಬಂದಾಗ ಮತ್ತೆ ಮಾತನಾಡೋಣ. ಭಕ್ತಳಿಕೆಯಲ್ಲಿ ಬಾಣಗಳು ತೆಗೆದುಕೊಂಡು ಹೋರಿ. ಅವರು ಬಿಜೆಪಿ ಅವರಲ್ಲಿ ಯಾವ ಒತ್ತಡ ನಿಲ್ಕಡೆ ಬರೀ ಸುಳ್ಳು ಹೇಳದೆ ಸುಳ್ಳು ಹೇಳದೆ ಅದು ಮಾಡಿವಿ ಇದು ಏನು ಮಾಡಿಲ್ಲ. ಎಲ್ಲಿ ಏನ್ ಮಾಡಿದ್ರೆ ಒಂದರಲ್ಲಿ ತೋರ್ಸತ್ತೆ ಹೇಳಿ. ಆದ ಕಾರಣ ನೀವು ಧೈರ್ಯದಿಂದ ನೀವು ಒಂದು ಮಾತು ಗಟ್ಟಿರ್ಬೇಕು. ನಮ್ ಕ್ಯಾಂಡಿಡೇಟ್ ಬಹಳ ಬಿಡಿಸಿದ್ರಿ, ಅದು ಏನು ರಾಮ್ ಇಲ್ಲ ರಹೀಮ್ ಇಲ್ಲ ಏನಿಲ್ಲ. ಜನರಿಗೆ 5 ಗ್ಯಾರಂಟಿಗಳೇ ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಇದು ನೇರವಾಗಿ ನಮ್ಮ ಬಡವರ ಅಕೌಂಟಿಗೆ ಹೋಗ್ತದೆ. ನಾವು ಕೂಡ ರಾಮ್ ರಹೀಮನ ಭಕ್ತರೇ, ನಾವು ಬೇರೆ ಭಕ್ತರಿವನು.
ನಾವು ರಾಮನ ಭಕ್ತರೇ, ನಾವು ಹನುಮಂತರ ಶಿಷ್ಯರಿದ್ದೀವಿ, ನಮ್ಮಲ್ಲಿಯೂ ಹಿಂದುತ್ವ ಇದೆ. ಎಲ್ಲ ಜಾತಿ ಜನಾಂಗಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸಮರ್ಥ ನಾಯಕತ್ವ ಕಾಂಗ್ರೆಸ್ ಪಕ್ಷದಲ್ಲಿ ಇದೆ. ಇದನ್ನ ನಾವು ಎಲ್ಲರಿಗೆ ಹೇಳಿ ಬಿಂಬಿಸಿ ಮತವನ್ನ ಕೇಳ್ತಕ್ಕಂಥದ್ದು. ಒಳ್ಳೆಯ ಅಭ್ಯರ್ಥಿ, ನಿಷ್ಠಾವಂತ ರಾಜಕಾರಣಿ, ಒಳ್ಳೆ ಮುಂದುವರಿದ ವಿಚಾರಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ರಾಧಾಕೃಷ್ಣ ಅವರಿಗೆ ತಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಮತಗಳನ್ನ ಕೊಟ್ಟು ತಾವೆಲ್ಲ ಪ್ರಚಂಡ ಬಹುಮತದಿಂದ ಆರಿಸಿ ತರ್ಬೇಕಂತ ಹೇಳಿ ಕೇಳ್ಕೊಂಡು.
ಮಾಡಿ ಹೇಳ್ತೀನಿ, ರಾಧಾಕೃಷ್ಣ ಭಾರಿ ಬಹುಮತದ ಆರಿಸಿ ಬರ್ತಾನೆ. ರಾಧಾಕೃಷ್ಣ ಅಂದ್ರೆ ದೇವರಂತ ಮನುಷ್ಯ. ಯಾರು ಬಡವರು, ದಲಿತರು, ಹಿಂದುಳಿದ ವರ್ಗದವರ ಕಣ್ಣೀರು ಒರೆಸ್ತಾರ, ಯಾರು ಯಾವಾಗಲೂ ಬಡವ್ರ ಬಗ್ಗೆ ಚಿಂತನೆ ಮಾಡ್ತಾರ, ಅವರು ದೇವರ ಸಮಾನ ಆಗ್ತಾರ ಅಂತ ಹೇಳ್ತಾರೆ. ಅಂತ ದೇವರ ಸಮಾನ ಯಾರಾದಾರ ಅಂದ್ರೆ ನಮ್ಮ ರಾಧಾಕೃಷ್ಣ ಸಾಹೇಬ್. ಬಹುಶಃ ಅಜಾತ ಶತ್ರು, ಸಮಾಜ ಸುಧಾರಕ, ಅವ್ರಿಗೇನೂ ಗೊತ್ತೇ ಇದ್ದಿಲ್ಲ. ಮತ್ತೊಬ್ಬರಿಗೆ IAS ಮಾಡಿಸೋದು, ಮತ್ತೊಬ್ರಿಗೆ IPS ಮಾತಾಡೋದು, ಮಾಡಿಸೋದು, ರಾಜಕೀಯದಾಗ ಎಲ್ಲರಿಗೂ ಬೆಳೆಸೋದು. ಭವಿಷ್ಯ ಇದ್ರಾಗ ಎಲ್ಲ ಕುಂತವ್ರು ಹೊಸ ಮಂದಿ ರಾಧಾಕೃಷ್ಣ ಆಶೀರ್ವಾದ ಮೇಲೆ ಮ್ಯಾಲ ಬಂದವರು. ಇವತ್ತಿನ ದಿವಸ ನೀವೆಲ್ಲ ಬಹಳ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಮನೆ ಮಕ್ಕಳಿಗೆ ಹೆಂಗೆ ಕರ್ಕೊಂಡ್ ಬರ್ತಿರಲ್ಲ, ಒಬ್ಬ ಮಗಳು ಫಾರಿನ್ಗೆ ಹೋಗಿದ್ರು ಅಂದ್ರೆ ನೀವು ಮನೆಯ ಮಂದಿ ಹೆಂಗೆ ಗಡ್ಲಾಕ್ ಹೋಗ್ತಿರಲ್ಲ ಏರ್ಪೋರ್ಟ್ಗೆ, ಹಂಗ ಪ್ರೀತಿ ವಿಶ್ವಾಸ ಮೇಲೆ ನೀವೆಲ್ಲ ಏನು ಈ ಗಂಧಲಿಂದ ಕರ್ಕೊಂಡ್ ಬಂದಿರಲ್ಲ, ಭವಿಷ್ಯ ನಿಮ್ಮ ಮನೆ ಮಗನಿಗೆ ಕರ್ಕೊಂಡ್ ಬಂದಂಗಾಗ್ಯದ, ಕಲಬುರಗಿ ಶರಣ ಬಸಪ್ಪಗೆ ಕರ್ಕೊಂಡ್ ಬಂದಂಗಾಗ್ಯದ. ರಾಧಾಕೃಷ್ಣ ಸಾಹೇಬ್ರೆ, ನೀ ದೇವ್ರಂತ ಮನುಷ್ಯ, ನಿನಗೆ ಎಂದು ನೀ ಬರ್ತಿ ಮದೇ ಗೊತ್ತಿಲ್ಲ ಇದ್ರಾಗ. ನಿನಗ ದೇವ್ರ ನಿಂದನ, ನಾವೆಲ್ಲ ಇದ್ದೀವಿ. ಮಕ್ಕಳು ಇವ್ರು BJP ಅವ್ರು ನಮ್ಮನ್ನು ಭಾಳ ದೋಖ ಮಾಡಿದ್ರು. ಹಿಂದಕ್ಕೆ ನಮ್ಮ ಮಂದಿಗೆ ಎಷ್ಟೇ ಮಾಡ್ತೀನಿ, ನಿಮಗೆ ಮಾಡೇ ತೀರ್ತೀನಿ, ತುಮಕು ದೇಖಲಿ ಅವಂಗ ಅಂತೇಳಿ ಪಾಪ ಮೊದಲೇ ನಮ್ಮ ಗರೀಬ್ ಮಂದಿ ಹೊಸ ಮಂದಿ ದನ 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 ಓಟ್ ಹಾಕಿ ಹಾಳು ಮಾಡ್ಯಾರ. ಈಗ ಅವರಿಗೆಲ್ಲ ಬುದ್ಧಿ ಬಂದ ಸರ್. ಈ ಸಲ ಪ್ರಮಾಣ ಮಾಡಿ ಹೇಳ್ತೀನಿ, 99% ಪೊಲೀಸ್ ಸಮಾಜದವ್ರು ನಿಮಗೆ ಬೆಂಬಲ ಕೊಡ್ತಾರೆ. ಕರ್ನಾಟಕ ರಾಜ್ಯ, ಭಾರತ ದೇಶ ನಿಮ್ ಕಂಟ್ರೋಲಾಗತ್ತದೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿಯವರು ಕುಂತಂತ ಜಾಗದಾಗ ಕುಂತಿದಾರ. ನೀವು ಪಾರ್ಲಿಮೆಂಟ್ ಸದಸ್ಯರಾಗಿ ಕೂಡ್ಬೇಕಾಗ್ಯದ. ನಿಮ್ಮ ಹಣೆ ಬರ್ದಾಗ ಬರ್ದದ ಅದು ಜಗತ್ತೇ ನೋಡ್ತಾ ಇರ್ತದ. ರಾತ್ರಿ ಹಗಲ ಪ್ರಧಾನಮಂತ್ರಿ ಮೋದಿಯವರು ರಾತ್ರಿ ಒಂದ್ಸಲ ನಿಮ್ಮ ಆವಾಗ ನೆನೆಸ್ತಾನ, ಮುಂಜಾನೆ ಒಂದ್ಸಲ ನೆನೆಸ್ಕೊಂಡೇ ಕೆಲ್ಸಕ್ಕೆ ಹೋಗ್ತಾನೆ. ಮತ್ತೊಬ್ಬರು ಯಾರು ಚಿಂತೆ ಇಲ್ಲ ಅವನಿಗೆ.
ಅವ್ರ ಪಾಲಿಗೆ ನೀವೇ ಎಲ್ಲ ಸರ್ವಸ್ವ ಆಗ್ಬಿಟ್ಟಿರಿ. ಅದಕ್ಕಾಗಿ ಅವ್ರು ಯದಾ ಯದಾ ಈ ಧರ್ಮಶಾಂತಿ ಶ್ರೀಕೃಷ್ಣ ಹೇಳ್ತಾನಲ್ಲ, ವಧ ಮಾಡ್ಲಕ್ಕ ಕೌರವರಿಗೆ ಮಾಡಿ ಪಾಂಡವರಿಗೆ ಎಚ್ಚಿಡಿದಲ್ಲ, ಆಗ ಮುಂದಿನ ದಿನದಲ್ಲಿ ಕೃಷ್ಣ ರೂಪದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಅವತಾರದಲ್ಲಿ ಮೋದಿ ಹೋತನ ಮಲ್ಲಿಕಾರ್ಜುನ ಖರ್ಗೆ ಭಾರತ ದೇಶದ ಪ್ರಧಾನಮಂತ್ರಿ ಆಗ. ನನ್ನ ಅನಿಸಿದ ಮಟ್ಟಿಗೆ ಎಂದೆಂದೂ ಅಧಿಕಾರ ಬೀಳಾರ್ದ ನಾವು. ನಮಗೆ ಯಾರಿಗಾರ ಏನಾರ ಆಯ್ತಂದ್ರೆ ಯಾರಿಗೆ ಆಯ್ತು ಭಾಳ ಸಂತೋಷ ಆಯ್ತಪ್ಪ, ನಿಮ್ಗೆ ಆಗಿದ್ ಒಳ್ಳೇದಾಯ್ತಲ್ಲಪ್ಪ, ಏನ್ರಿ ಮಟ್ಟೂರು ಸಾಹೇಬ್ ಇದೇನ ಇವರೆಲ್ಲ ಹೊಸ ಮಂದಿ, ನಮಗಿಲ್ಲದ ಏನು ಜಾಗನೇ ಸಿಗ್ತಿಲ್ಲ ಎಲ್ಲಿ, ನಿಮ್ಗಿಂತ ಕಡೆ ಕೂಡ್ತಿದ್ರ ಹೊಸ ಮಂದಿ ಅರಳಿ ನಾ ಮಟ್ಟೂರು ಎಲ್ಲರೂ ನಮಗೆಲ್ಲ MLC ಮಾಡಿ ಕೂಡಿದವನೇ ರಾಧಾಕೃಷ್ಣ. ನೀ ದೇವರಂತ ಮನುಷ್ಯ ಐತಪ್ಪ, ನೀನು ನಾ ಕೈ ಮುಗಿದು ಹೇಳ್ತೀನಿ, ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ನಮ್ಮ ಮಕ್ಕಳು ಮರುಗಳು ಎಲ್ಲರೂ ಬೇಡ್ಕೊಂಡಿದ್ದೇವೆ, ಇಡೀ ಸಮಾಜಗಳು ಬೇಡ್ಕೊಳಗ್ತದೆ, ಹಿಂದುಳಿದ ವರ್ಗ ಜನಾಂಗ ನಿಂದಾರ. ಬಹುಶಃ ಎಲ್ಲ MLAಗಳು ಕೈ ಮುಗಿದು ಕೇಳ್ಕೊಳ್ತೀನಿ, MI Patil, ನಿಮ್ಮ ನಿಮ್ಮ ಕಾಲಕ್ಕೆ ನೀವೇನು ಗೆದ ಬಸಲಾಗ ಓಟ್ ತಂದು ಬಂದವ, ಅದಕ್ಕಿಂತ ಹೆಚ್ಚಿನ ಓಟ್ ಕೈ ಮುಗಿದು ತರಬೇಕು ಹೊಸ ಮಂದಿ. ಇದೇ ಒಂದೇ ಮಂತ್ರ, ಇದು ಇದೇನು ದೊಡ್ಡ ಕೆಲಸ ಅಲ್ಲ. ನೀವೆಷ್ಟು ಕಷ್ಟಪಟ್ಟಿರಿ, ನೀವು ಹೆಂಗ್ ಕಷ್ಟಪಟ್ಟು ನೀವು ಗೆದ್ದು ಬಂದಿರಿ, ಅದೇ ಪ್ರಕಾರ ನಿಮ್ಮ ಮನೆ ಮಗನಿಗೆ ಉಳಿಯಾಗ ಹಾಕುವ ಕೆಲಸ ನೀವು ಮಾಡಬೇಕು. ಅದಕ್ಕಾಗಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ದೇವರಂತ ಮನುಷ್ಯ ಅಂತ ಯಾವಾಗಲೂ ಹೇಳ್ತೀನಿ. ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆಯವರ ಹೆಸರಿನಲ್ಲಿ ಒಳ್ಳೆಯ ನಡೆನುಡಿಯಲ್ಲಿ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅಂತ ಯಾವಾಗಲೂ ಹೇಳ್ತಿದ್ರು. ಅದರ ಮಾದರಿಯಲ್ಲಿ ನಮ್ಮ ರಾಧಾಕೃಷ್ಣ ಸಾಹೇಬ್ ಆರ್ಕೆ ಹೋಯ್ತೀವಿ, ರಾಧಾಕೃಷ್ಣ ಅಂತ ಹೆಸರು ಬಂದ್ಬಿಡ್ತೀವಿ ಪೂರಾ. ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗಿದೆ, ವಿಧಾನ ಪಾರ್ಲಿಮೆಂಟ್ ಅಲ್ಲಿ ಕೂತು ನೀವು ಮಾತಾಡೋದು. ಆಗಿನ ಕಾಲಕ್ಕೆ ಬಾಪುಗೌಡ ದರ್ಶನಪುರ ಹೇಳ್ತಿದ್ರು, ಆದ್ರೆ ಕೆಲಸ ಮಾಡು, ಇಲ್ದ್ರೆ ನಿನ್ನ ರಾಜೀನಾಮೆ ತಗೋ ಅಂತೇಳಿ. ಹಂಗ್ರ ನಮ್ಮ ಭಾಗದ ಕೆಲಸ ಆಗಂದ್ರೆ ರಾಜೀನಾಮೆ ಬಿಡಾಕ್ತಿ ನೋಡಂತ ಹೇಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ಬೇಕು. ಆ ಕೆಲಸ ರಾಧಾಕೃಷ್ಣ ಸಾಹೇಬರು ಮಾಡ್ತಾರೆ. ಅದಕ್ಕಾಗಿ ಬಹಳ ನಮಗೆಲ್ಲ ಬಹಳ ಸಂತೋಷ ಆಗ್ಯದ ನಿಮ್ಮ ಟಿಕೆಟ್ ಸಿಕ್ಕಿದ ಸಲುವಾಗಿ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ವ್ಯಕ್ತಿತ್ವ ನಿಮ್ಮ ವ್ಯಕ್ತಿತ್ವ ಏನು ಫರಕೇ ಇಲ್ಲ. ಅವ್ರಿಗೆ ಯಾವ ಪ್ರಕಾರ ನಾವು ತೂಕ ಮಾಡಿ ವಿಚಾರ ಮಾಡ್ತಿದ್ದೇವೆ, ಅವ್ರಿಗೆ ಯಾವ ಪ್ರಕಾರ ನೋಡ್ತೀವಿ ಅದೇ ಮಾದರಿ ನಿಮ್ಗೆ ನೋಡಿ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಇತಿಹಾಸ ಸೃಷ್ಟಿ ಆಗ್ತಕ್ಕಂಥ ರೀತಿಯಲ್ಲಿ ನಿಮ್ಗೆ ಆರಿಸಿ ತರ್ತೀವಿ. ನೀವೆಲ್ಲರ ಪ್ರೀತಿ ವಿಶ್ವಾಸದಿಂದ ಅವರಿಗೆ ಬೆಂಬಲ ಕೊಡಬೇಕು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಜಗಮೆಚ್ಚಿದ ನಾಯಕ. ಎಲ್ಲಿ ಪ್ರಿಯಾಂಕ್ ಸಾಹೇಬ್ ಬರ್ತಾರ ಅಲ್ಲಿ ನಾವು ಯಾರು ಲಾರಿ ಗಿರಿ ಕಟ್ಟು ಮಂದಿ ತರದೇ ಬೇಕಾಗಿಲ್ಲ. ಪ್ರಿಯಾಂಕ್ ಖರ್ಗೆ ಸಾಹೇಬ್ ನೋಡಕ್ಕೆ ಜನ ಬರ್ತದೆ. ನಾ ಮೊನ್ನೆ ಒಂದು 300 300 ಕೋಟಿ ರೂಪಾಯಿದು ಒಂದು ಲೇಔಟ್ ಉದ್ಘಾಟನೆಗೆ ಹೋಗಿದ್ದೆ ಪೂಜೆ ಮಾಡಕ್ಕೆ. ಅವ್ರು ಬಹುಶಃ ನಾವು ಭಾಳ ದೊಡ್ಡ ಶ್ರೀಮಂತಂತೆ ಕರೆದಿರ್ಬೋದು ನನಗೆ ಅವ್ರು ಭಾಳ ಮಾಡಿ. ನಾ ಅಲ್ಲಿ ಹೋಗಿ ಹೇಳ್ದ, ನಾ AICC ಅಧ್ಯಕ್ಷರ ಮನುಷ್ಯ ಇದ್ದೀನಿ, ನಾ ಪ್ರಿಯಾಂಕ್ ಖರ್ಗೆ ಸರ್ ಮನುಷ್ಯ ಇದ್ದೀನಿ ಅಂತ ಹೇಳಿ. ಇಲ್ಲ, ಭಾಳ ಸಂತೋಷ ಆಗ್ಯದ ಸರ್, ನಾವೆಲ್ಲ ಹೇಮರೆಡ್ಡಿ ಮಲ್ಲಮ್ಮನ ವಂಶಸ್ಥರಿದ್ದೀವಿ. ಇದು 3000 ಕೋಟಿ ಇದು ಪ್ರಾಜೆಕ್ಟ್ ಇದೆ. ನಾವು 20 ವರ್ಷದ ಹಿಂದೆ ಹಿಡಿದು ನಾವು ರಾಧಾಕೃಷ್ಣ ಸಾಹೇಬಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ನಾವು ಈ ಸಲ ಎಲ್ಲಿ ಯಾವ ಊರಾಗ BJP ಹೆಚ್ಚು ಓಟ್ ಬರ್ತಾ ಆ ಊರುಗಳು ಹೇಳ್ರಿ, ಆ ಊರುಗಳು ನಾವು ದತ್ತಕ್ಕೆ ತಗೊಂಡು ರಾಧಾಕೃಷ್ಣ ಸಾಹೇಬ್ರಿಗೆ ಆರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಆಮೇಲೆ ಒಬ್ಬ ಹೇಳ್ತಾನ ಚಂದ್ರು ಅಂತೇಳಿ, ನಾ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಹೆಸರು ಮೇಲೆ ಇದು ಅದೇನು ಯೂನಿವರ್ಸಿಟಿ ಏನು ಹೇಳ್ತಾರೆ, ಅದು ಏನೋ ಇದು ಮಾಡ್ತಾರೆ ಒಬ್ರ ಹೆಸರ ಮೇಲೆ ಅದು. ಏ ಒಬ್ಬರು ಹೇಳ್ರಪ್ಪ, ಸುಮ್ಮನೆ ಯಾಕೆ ಗೊತ್ತಿತ್ತು. PhD ಒಬ್ಬ ಓದೇ ಇಲ್ಲ ಬಂದು ನಮ್ಗೆ ಏನು ಗೊತ್ತಾಗ್ಬೇಕು. ಅದು ಪ್ರಿಯಾಂಕ್ ಖರ್ಗೆ ಹೆಸರ ಮೇಲೆ ಚಂದ್ರು ಅಮ್ಮ ಹುಡುಗ ನಾ PhD ಮಾಡಕತ್ತೀನಿ ಅಂತ ಹೇಳೋದು. ಎಲ್ಲ ಕಡೆ ನಿಮ್ಮ ಹೆಸರು ಹೇಳ್ತಾರೆ ಪ್ರಿಯಾಂಕ್ ಸರ್. ಎಲ್ಲಿ ಹೋದ್ರೆ ಫ್ರೀ ಆಫ್ ಕಾಸ್ಟ್ ನಮ್ಗೆ ಊಟ ಕೊಡ್ತಾರ, ಚಹಾ ಕೊಡ್ತಾರ, ಪ್ರಿಯಾಂಕ್ ಖರ್ಗೆ ಸರ್ ಮನುಷ್ಯರ ಅಂತ ಹೇಳಿದ್ರೆ ಸಾಕು, ನಮ್ದೆಲ್ಲ ವ್ಯಾಪಾರ ಆಗೋತು ಪೂರ. ಅದಕ್ಕಾಗಿ ಭಾಳ ಮಂದಿ ಕುಣಿದಾಡಿದ್ರು ಪ್ರಿಯಾಂಕ್ ಸಾಹೇಬ್ರಿಗೆ ಸೋಲ್ಸ್ಬೇಕಂತೇಳಿ. ನಾ ಹೇಳ್ದ, ನೀವು ಬಿಟ್ಟು ನಿಮ್ಮ ಅಪ್ಪ ಅಂದ್ರು ಸೋಲ್ಸಾಗಲ್ಲ ಅಂತ ಹೇಳಿದ್ರೆ ನಾವು ಮಾಡಿಲ್ಲ. ಮುನ್ನೂ ಕೂಡ ಜನ ರೊಚ್ಚಿಗೆದ್ದಾರ. ಜಾಧವ್ ಆಗೇ ಉಳಿದ, ಅವ ಡಾಕ್ಟರ್ ಆಗೇ ಉಳಿದ, ಅವ MP ಆಗಲೇ ಇಲ್ಲ. ಮುಂದೆ ಪುನಃ ಜಾಧವ್ ಅಂದ್ರೆ ಡಾಕ್ಟರ್ ಆಗಬೇಕು, 5 ರೂಪಾಯಿ ಇನ್ಶೂರ್ ಮಾಡ್ಲಿಕ್ಕೆ ಅವ್ರಿಗೆ ವಾಪಸ್ ಕಳಿಸ್ಬೇಕು, ರಾಧಾಕೃಷ್ಣ ಸಾಹೇಬ್ರೆ ಆ ಜಾಗದಾಗ ಕೂಡ್ಸ್ಬೇಕು ಎಂಬ ಮಾತನ್ನು ಕೂಡ ಹೇಳಿ ನಿಮಗೆ 1000 ಕೋಟಿ ಗಂಟೆ ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಸಲ ಪ್ರತಿಯೊಬ್ಬರು ನಮ್ಮ ಮನೆ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ದೀಪ ಹಚ್ಚಿದ ಮನೆಗಳು ಎಲ್ಲರೂ ಕೂಡ್ಕೊಂಡು ನಾವು ರಾಧಾಕೃಷ್ಣ ಸಾಹೇಬರಿಗೆ ಭಾರಿ ಬಹುಮತ ಆರಿಸಿ ತರಬೇಕು ಎಂಬ ಮಾತನ್ನು ಕೂಡ ಹೇಳಿ ನಾನು ಕೂಡ ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.